ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ತುಂಬ ಜನ ಕೇಳ್ತಿರ್ತೀರಲ್ವಾ, ಮೇಡಮ್ ಮನೇಲಿ ಹಣ ಜಾಸ್ತಿ ಖರ್ಚಾಗ್ತಾ ಇರುತ್ತೆ, ಅಥವಾ ಯಾರ ಬಳಿನೋ ಹಣ ಕೇಳಿರ್ತೀವಿ ಆದರೆ ನಮಗೆ ಸಿಗೋದೇ ಇಲ್ಲ ಮೇಡಮ್, ಹಣಕ್ಕೆ ತುಂಬ ತೊಂದರೆ ಅನುಭವಿಸ್ತಾ ಇರ್ತೀವಿ ಅಂತ. ಅಡುಗೆ ಮನೆಯಲ್ಲಿ ಈ ವಸ್ತುಗಳನ್ನು ನೀವು ಈ ರೀತಿ ಇಟ್ಕೊಂಡಾಗ ಸ್ವಲ್ಪ ಹಣಕ್ಕೆ ಅಡೆತಡೆಗಳು ಬರೋದು ಉಂಟು. ಹಾಗಾಗಿ ಆ ವಿಷಯವಾಗಿ ನೀವೇನಾದರೂ ನಿಮ್ಮ ಮನೇಲಿ ಈ ಥರ ಮಾಡ್ತಾ ಇದ್ದೀರಾ ಅಂದರೆ ಅದರಿಂದ ಎಚ್ಚೆತ್ಕೊಳ್ಳಿ ಅಂಥೇಳಿ. ಮೊದಲನೇದಾಗಿ ಉಪ್ಪಿನ ವಿಚಾರ ಹೇಳ್ತೀನಿ. ಸಾಮಾನ್ಯವಾಗಿ ನಾವು ಹೇಳ್ತೀವಲ್ವ, ಉಪ್ಪಿಗೆ ಋಣಾತ್ಮಕ ಶಕ್ತಿಯನ್ನು ಎಳ್ ಎಳೆಯುವಂಥ ಶಕ್ತಿ ಜಾಸ್ತಿ ಇರುತ್ತೆ ಉಪ್ಪಿಗೆ ಅಂಥೇಳಿ. ಅದೇ ರೀತಿಯೇ ಉಪ್ಪಿಗೆ ನೆಗೆಟಿವ್ ಎನರ್ಜಿ ಕೂಡ ಎಳೆಯೋ ಶಕ್ತಿ ಅಷ್ಟೇ ಇರುತ್ತೆ. ಹೇಗೆ ನಾವು ಪಾಸಿಟಿವ್ ಎನರ್ಜಿ ಮಾತ್ರ ಎಳೆಯೋ ಶಕ್ತಿ ಇರುತ್ತೆ ಅಂತ ಹೇಳ್ತೀವಿ, ಅದೇ ರೀತಿ ನೆಗೆಟಿವ್ ಎನರ್ಜಿ ಕೂಡ ಉಪ್ಪು ಹಿಡಿದಿಟ್ಕೊಳ್ಳುತ್ತೆ. ಈಗ ಸಾಮಾನ್ಯವಾಗಿ ನಮ್ಮ ಮನೆಗೆ ಯಾರಾದರೂ ಬಂದಿರ್ತಾರೆ, ಅವರು ಸಡನ್ನಾಗಿ ಹಾಲಲ್ಲಿ ಕೂತಿರ್ತಾರೆ, ಹೆಣ್ಮಕ್ಳಾದಂಥವ್ರು ಮಾತಾಡ್ತಾ ಮಾತಾಡ್ತಾ ಹಾಗೆ ಅಡುಗೆ ಮನೆಗೆ ಬರ್ತಾರೆ. ಆಗ ಆ ಉಪ್ಪಿನ ಜಾಡಿ ಏನಿರುತ್ತೆ, ನೀವು ಮನೇಲಿ ಉಪ್ಪನ್ನು ಶೇಖರಿಸಿಟ್ಟಿರ್ತೀರಲ್ವ, ಆ ಉಪ್ಪು ಯಾವತ್ತೂ ಕೂಡ ಟ್ರಾನ್ಸ್ಪರೆಂಟಾಗಿ ಇರಬಾರ್ದು. ಅಂದರೆ ಹೊರಗಡೆಯಿಂದ ನಮಗೆ ಅದು ಕಾಣಿಸ್ಬಾರ್ದು. ಆಗ ಹೊರಗಡೆ ಇರೋರ ಮೈಂಡಲ್ಲಿ ಅಕಸ್ಮಾತಾಗಿ ನಿಮ್ಮ ಬಳಿ ಹೇಗೆ ಪಾಸಿಟಿವ್ ಆಗಿ ಮಾತಾಡ್ತಾ ಇರ್ತಾರೆ, ಅದೇ ರೀತಿ ನೆಗೆಟಿವ್ ಆಗಿ ಮಾತಾಡಿದಾಗ ಅದು ಕೂಡ ಅದು ಅಟ್ರ್ಯಾಕ್ಟ್ ಆಗುತ್ತೆ, ಎಳೆಯುತ್ತೆ ಅಂತ ಹೇಳ್ತೀವಿ. ಸೊ ಉಪ್ಪಿನ ವಿಷಯದಲ್ಲಿ ತುಂಬ ಜಾಗ್ರತೆಯಿಂದ ಇರಬೇಕು. ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತೀವಿ ಮನೆಯಲ್ಲಿ ಅಲ್ವಾ, ಅಡುಗೆ ಮನೆಯಲ್ಲಿ ಕೆಟ್ಟ ಮಾತುಗಳನ್ನ ಮಾತಾಡಬಾರ್ದು. ಅಂದರೆ ಈಗೇನು ಹೇಳ್ತಾರೆ, ಏನಾದರೂ ಕೆಡಕಾಗುವಂಥ ಮಾತುಗಳನ್ನ ಅಡುಗೆ ಮನೆಯಲ್ಲಿ ಮಾತಾಡಬಾರ್ದು, ಯಾಕಂದರೆ ನಾವು ತಿನ್ನುವಂಥ ಆಹಾರಕ್ಕೂ ಕೂಡ ಅದು ಸೇರತ್ತೆ ಅಂತ ಹೇಳ್ತೀವಿ. ಅಡುಗೆ ಮಾಡುವಾಗ ಯಾವಾಗಲೂ ಕೂಡ ನಾವು ದೇವರ ನಾಮಗಳನ್ನ ಹೇಳ್ಕೊಂಡು ಮಾತಾಡಬೇಕು, ಮಾಡಬೇಕು, ಒಳ್ಳೆ ವಿಷಯಗಳನ್ನ ಹೇಳ್ಕೊಂಡು ಮಾಡಬೇಕು. ಆ ಆಹಾರಕ್ಕೆ ಒಂದು ಶಕ್ತಿ ಬರುವಂಥ ವಿಷಯಗಳನ್ನ ಮಾತ್ರ ಮಾತಾಡ್ತಾ ಹೇಳ್ತಾ ಮಾಡಬೇಕು ಅಡುಗೆ ಅಂತ ಹೇಳಿ. ಸೊ ಹಾಗಾಗಿ ಯಾವಾಗಲೂ ಕೂಡ ನಾವು ಉಪ್ಪನ್ನು ಬೇರೆಯವ್ರ ಕಣ್ಣಿಗೆ ಕಾಣಿಸೋ ಹಾಗೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಡಬಾರ್ದು. ಮತ್ತು ಬೇರೆಯವ್ರ ಮುಂದೆ ಉಪ್ಪನ್ನು ಯಾವಾಗಲೂ ತರಬಾರ್ದು. ಮತ್ತು ಯಾವಾಗಲೂ ಮನೆಯಲ್ಲಿ ಉಪ್ಪು ಖಾಲಿಯಾಗಿದೆ ಖಾಲಿಯಾಗಿದೆ ಅಂತ ಹೇಳ್ತಾ ಇರಬಾರ್ದು. ಹಾಗಿದ್ರೆ ಉಪ್ಪನ್ನು ಯಾವ ರೀತಿ ಇಟ್ಕೊಳ್ಳೋದು ಮನೆಯಲ್ಲಿ ಅಂತ ಹೇಳೋದಾದರೆ, ಒಂದು ಪಿಂಗಾಣಿ ಜಾರಲ್ಲಿ ಉಪ್ಪನ್ನು ಹಾಕಿಟ್ಕೊಳ್ಳಿ. ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಉಪ್ಪನ್ನು ಹಾಕಿ ಇಡಬೇಡಿ ಯಾವುದೇ ಕಾರಣಕ್ಕೂ. ಒಂದು ಪಿಂಗಾಣಿ ಜಾರಲ್ಲಿ ಉಪ್ಪನ್ನು ಹಾಕಿ ಇಟ್ಕೊಳ್ಳಿ. ಅಥವಾ ನೀವು ಬೇರೆ ಗ್ಲಾಸಿನ ಜಾರ್ಗೆ ಹಾಕಿಡ್ತೀರಾ ಅಂತ ಹೇಳಿದ್ರೆ, ಗಾಜಿನ ಲ ಜಾರ್ಗೆ ಏನಾದರೂ ಹಾಕಿಡ್ತೀರಾ ಅಂದರೆ ಅದು ಟ್ರಾನ್ಸ್ಪರೆಂಟ್ ಇರಬಾರ್ದು. ಅಂದರೆ ನಮಗೆ ಹೊರಗಡೆಯಿಂದ ನೋಡಿದಾಗ ಉಪ್ಪು ಕಾಣಿಸ್ಬಾರ್ದು. ಆ ರೀತಿ ನಾವು ಉಪ್ಪನ್ನು ಮನೆಯಲ್ಲಿ ಯಾವಾಗಲೂ ಶೇಖರಿಸಿ ಇಟ್ಕೋಬೇಕು, ಬೇರೆಯವರಿಗೆ ಅದು ಕಾಣಿಸ್ಬಾರ್ದು. ಮತ್ತು ಊಟಕ್ಕೆ ಬಡಿಸೋವಾಗ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಉಪ್ಪನ್ನು ಯಾರಾದರೂ ಊಟಕ್ಕೆ ಉಪ್ಪು ಕಡಿಮೆ ಇದೆ ಅಂತ ಹೇಳಿದಾಗ ಆ ಉಪ್ಪನ್ನು ತೊಗೊಂಡು ಬಂದು ಬಡಿಸೋವಾಗ ನಾವು ಉಪ್ಪಿನ ಡಬ್ಬವನ್ನು ನೇರವಾಗಿ ಅಡುಗೆಗಾಗಲಿ ಅಥವಾ ಬಡ್ಸೋಕ್ಕಾಗಲಿ ಉಪಯೋಗ ಮಾಡಬಾರ್ದು. ಅದನ್ನು ಒಂದು ಕಪ್ಗೋ ಅಥವಾ ಒಂದು ಬಟ್ಲಿಗೋ ತೆಗೆದಿಟ್ಕೊಂಡು ಆಮೇಲೆ ನಂತರ ಅದನ್ನು ಬಡಿಸಿ ಆ ಒಂದು ಬಡಿಸಿದಂಥ ಉಪ್ಪನ್ನು ಪ್ರತ್ಯೇಕವಾಗಿ ಇಟ್ಕೋಬೇಕು. ಅದಕ್ಕೊಂದು ಚಿಕ್ಕ ಪಿಂಗಾಣಿಯಲ್ಲಿ ಹಾಕಿ ಇಟ್ಕೋಬೇಕು ಉಪ್ಪನ್ನು. ಸದಾಕಾಲ ನೀವು ಉಪ್ಪನ್ನು ಆಚೆಗಡೆಗೆ ಈಚೆಗಡೆಗೆ ತೆಗೆದು ಓಡಾಡ್ತಾ ಇರಬಾರ್ದು. ನಾವು ಬಳಸೋಕ್ಕೆ ಅಂಥೇಳಿ ಪ್ರತ್ಯೇಕವಾಗಿ ಸ್ವಲ್ಪ ಉಪ್ಪನ್ನು ತೆಗೆದಿಟ್ಕೊಂಡು ಬಳಸ್ಬೇಕು ಯಾವಾಗ್ಲೂ. ಮತ್ತು ಇನ್ನೊಂದಷ್ಟು ಜನ ಹೇಳ್ತಿರ್ತೀರಾ, ಮೇಡಮ್ ಲೋನ್ಗಳಿಗೆ ಅಪ್ಲೈ ಮಾಡಿರ್ತೀವಿ ಅಥವಾ ಯಾವುದೋ ಒಂದು ಹಣ ಬರೋದಿರುತ್ತೆ ನಮಗೆ, ಯಾರಿಗೋ ಕೊಟ್ಟಿದ್ದೀವಿ ಮೇಡಮ್, ಹಣ ಬರ್ತಾನೇ ಇಲ್ಲ ನಮಗೆ ಅಂತ ಹೇಳ್ತಿರ್ತೀರಿ. ಸ್ನೇಹಿತರೆ, ನೀವೊಂದು ಅಬ್ಸರ್ವ್ ಮಾಡಿ, ಮನೇಲಿ ಯಾವುದೇ ಕಾರಣಕ್ಕೂ ಮನೇಲಿ ನಿಮ್ಗಿವಾಗ ಒಂದು ಟ್ರೈ ಮಾಡಿ ನೋಡಿ ಈ ಥರ, ನಮಗೆ ಯಾರ ಹತ್ರನೂ ಸಾಲ ಆಗಬಾರ್ದು, ನಾವು ಸಾಲನೇ ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳಿದ್ರೆ ಯಾವಾಗಲೂ ಉಪ್ಪಿನ ಡಬ್ಬ ಮತ್ತು ಅರಿಶಿನ ಇದೆರಡನ್ನೂ ಕೂಡ ಒಟ್ಟಿಗೆ ಇಡಿ. ಆವಾಗ ನಿಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಸಾಲ ಆಗೋದಿಲ್ಲ. ಅದೇ ರೀತಿ ಅದೇ ರೀತಿ ನೀವೇನಾದರೂ ಎಲ್ಲಾದರೂ ಮನೆ ಲೋನ್ಗೆ ಅಪ್ಲೈ ಮಾಡಿರ್ತೀರಾ ಅಥವಾ ಇನ್ನೇನೋ ಮಕ್ಕಳ ಲೋನ್ಗೆ ಅಪ್ಲೈ ಮಾಡಿರ್ತೀರಾ ಅಥವಾ ಏನೋ ಒಂದು ಹಣನ ಯಾರಿಗೋ ಕೊಟ್ಟಿರ್ತೀರಾ, ಅದು ನಿಮಗೆ ಬರ್ತಾ ಇರೋದಿಲ್ಲ. ಈ ಥರ ಒಂದು ಪರಿಸ್ಥಿತಿ ಇದ್ದಾಗ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಉಪ್ಪಿನ ಡಬ್ಬ ಮತ್ತು ಅರಿಶಿಣದ ಡಬ್ಬ ಇದು ಎರಡನ್ನೂ ಕೂಡ ಪಕ್ಕ ಪಕ್ಕ ಇಡೋಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಇಡಬೇಡಿ. ಆಗ ಖಂಡಿತ ನೀವು ಕೊಟ್ಟಂಥ ಹಣ ನಿಮಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇದೆರಡನ್ನೂ ಕೂಡ ಒಟ್ಟಿಗೆ ಇಡಬಾರ್ದು ಮನೆಯಲ್ಲಿ, ಯಾವತ್ತಿಗೂ ಕೂಡ ಅರಿಶಿಣ ಮತ್ತು ಉಪ್ಪು ಎರಡನ್ನೂ ಒಟ್ಟಿಗೆ ಇಡಬಾರ್ದು. ಅಕಸ್ಮಾತಾಗಿ ನಿಮಗೆ ಯಾರಿಗೂ ನಾವು ಹಣ ಕೊಡಬೇಕಾಗಿಲ್ಲ, ನಮಗೆ ಸಾಲಗಳು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಅಫ್ಕೋರ್ಸ್ ನೀವು ಉಪ್ಪಿನ ಡಬ್ಬ ಅರಿಶಿಣ ಡಬ್ಬನ ಒಟ್ಟಿಗೆ ಇಟ್ಕೊಳ್ಳಿ. ಆಗ ನಿಮಗೆ ಯಾವುದೇ ರೀತಿ ಸಾಲಗಳಾಗೋದಿಲ್ಲ ಜಾಸ್ತಿ. ನಿಮಗೆ ಕೊಟ್ಟಿರೋ ಹಣ ವಾಪಸ್ ಬರಬೇಕು ಅಥವಾ ಏನೋ ಒಂದು ಲೋನ್ಗೆ ಹಾಕಿರ್ತೀವಿ ನಮ್ಗೆ ಅದಾಗಬೇಕು ಅನ್ನುವಂಥದ್ದೇನಾದರೂ ಇತ್ತು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇದೆರಡನ್ನೂ ಕೂಡ ಅಕ್ಕಪಕ್ಕ ಇಡಲಿಕ್ಕೆ ಹೋಗಬೇಡಿ. ಮತ್ತು ಉಪ್ಪಿನ ಡಬ್ಬದ ಜೊತೆಗೆ ಎಣ್ಣೆ ಡಬ್ಬ ಇಡೋದು, ಎಣ್ಣೆ ಬಾಟ್ಲು ಪಕ್ಕ ಉಪ್ಪಿಡೋದು ಈ ಥರ ಎಲ್ಲ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು. ಮನೆಯಲ್ಲಿ ನಿಮಗೆ ಹಣಕಾಸಿಗೆ ತುಂಬಾ ಏಟು ಬೀಳತ್ತೆ ಅಂತ ಹೇಳುವಂಥದ್ದು. ಸೊ ಮನೆ ಅಂದಮೇಲೆ ತುಂಬ ಜಾಗ್ರತೆಯಿಂದ ಇರಬೇಕು ಅದು ಉಪ್ಪಿನ ವಿಷಯದಲ್ಲಿ. ನಾನೀಗಾಗಲೇ ನಿಮಗೆ ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಜನ ಈಗಲೂ ಕೂಡ ಅದನ್ನು ಮಾಡ್ತಾರೆ, ಮನೆ ಒರೆಸುವಾಗ ಉಪ್ಪು ಹಾಕ್ಕೊಂಡು ಮನೆ ಒರೆಸೋದು, ಆಮೇಲೆ ಇನ್ಯಾರೋ ಹೇಳಿದ್ರು ಅಂತನ್ಬಿಟ್ಟು ಉಪ್ಪಿನ ದೀಪ ಹಚ್ಚೋದು, ಈ ಥರ ಎಲ್ಲ ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಆ ಥರ ಮಾಡಬಾರ್ದು. ಉಪ್ಪು ಹಾಕ್ಕೊಂಡು ಮನೆ ಒರೆಸೋದ್ರಿಂದ ನಿಮಗೆ ತುಂಬಾ ಆರ್ಥಿಕವಾಗಿ ಏಟು ತಿಂತೀರಾ. ಏಟು ತಿಂದಾದಮೇಲೆ ಮೇಡಮ್ ನಾನು ಮಾಡಿಬಿಟ್ಟೆ ತಪ್ಪು, ಏನು ಮಾಡೋದು ಅಂತಂದರೆ ಅದೆಲ್ಲ ಏನೂ ಮಾಡಲಿಕ್ಕಾಗಲ್ಲ, ನೀವು ಅದನ್ನ ಅನುಭವಿಸೇ ತೀರಬೇಕಾಗತ್ತೆ. ಹಾಗಾಗಿ ಉಪ್ಪನ್ನು ಸಾಮಾನ್ಯವಾಗಿ ಹೇಗೇಗೋ ಮನೆಯಲ್ಲಿ ಬಳಕೆ ಮಾಡೋದನ್ನು ಮೊದಲು ನಿಲ್ಲಿಸಬೇಕು. ಮನೆಯಲ್ಲಿ ಆಗಾಗ ಉಪ್ಪು ಚೆಲ್ಲೋದು, ಉಪ್ಪನ್ನು ಹೆಂಗೆಂಗೆ ಅಂದರೆ ಹಂಗಂಗೆ ಉಪಯೋಗ ಮಾಡೋದು, ಈ ಥರ ಎಲ್ಲ ಮಾಡಬಾರ್ದು ಸ್ನೇಹಿತರೆ. ಯಾವಾಗ ಮಹಾಲಕ್ಷ್ಮಿಗೆ ಕೋಪ ಬರುತ್ತೆ ಆಗ ಖಂಡಿತ ಆಕೆ ಸ್ಥಿರವಾಗಿ ಐದು ನಿಮಿಷನೂ ನಿಮ್ಮ ಮನೆಯಲ್ಲಿರೋದಿಲ್ಲ. ಈ ರೀತಿ ಉಪ್ಪಿಗೆ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ ನಾವು ಮಹಾಲಕ್ಷ್ಮಿಯನ್ನು, ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ ಉಪ್ಪನ್ನು. ನೀವು ಉಪ್ಪನ್ನು ಎಷ್ಟು ಚೆನ್ನಾಗಿ ಜಾಗ್ರತೆ ಮಾಡ್ತೀರಿ ಅಷ್ಟು ನಿಮಗೆ ಹಣಕಾಸಿಗೆ ತೊಂದರೆ ಬರೋದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಲಾಸ್ಟ್ ಟೈಮ್ ಒಬ್ಬರು ಕೇಳಿದರು, ಮೇಡಮ್ ಈ ಥರ ಉಪ್ಪಿನ ವಿಚಾರದಲ್ಲಿ ಕೆಲವೊಂದು ಮಾಹಿತಿಗಳನ್ನ ಕೊಡಿ ನಿಮಗೇನಾದರೂ ಗೊತ್ತಿದ್ರೆ ಅಂತ ಹೇಳಿ.
ಹಾಗಾಗಿ ಉಪ್ಪು ನನಗೂ ಅಂತ ಅನ್ನಿಸ್ತು ತುಂಬ ಜನದಿಂದ ಈ ವಿಡಿಯೋ ಮಾಡಬೇಕಿತ್ತು ಅಂತ ಹೇಳಿ. ಯಾಕಂದರೆ ತುಂಬ ಜನ ಕೇಳ್ತಿರ್ತೀರಲ್ವಾ ಮೇಡಮ್, ಲೋನ್ ಆಗಿಲ್ಲ ಅಥವಾ ಕೊಟ್ಟಿರೋ ಹಣ ವಾಪಸ್ ಬಂದಿಲ್ಲ, ಈ ಥರ ಏನಾದರೂ ನಿಮ್ಮ ಮನೆಯಲ್ಲಿ ಇದೆ ಮಾಡ್ಕೊಂಡಿದ್ದೀರಾ, ಉಪ್ಪಿನ ಡಬ್ಬದ ಪಕ್ಕದಲ್ಲಿ ಏನಾದರೂ ಈ ಥರ ಮಾಡ್ಕೊಂಡಿದ್ದೀರಾ, ಅರ್ಶಿನ ಪುಡಿ ಇಟ್ಕೊಂಡಿದ್ದೀರಾ, ಎಣ್ಣೆ ಇಟ್ಕೊಂಡಿದ್ದೀರಾ ಅಂದರೆ ಮೊದಲು ಆ ಜಾಗನ ತೆಗೆದಿರಿ, ತೆಗೆದು ಬೇರೆ ಕಡೆ ಇಟ್ಕೊಳ್ಳಿ. ಉಪ್ಪನ್ನೇ ಪ್ರತ್ಯೇಕವಾಗಿ ನೀವು ಇಟ್ಕೊಂಡು ಬಳಕೆ ಮಾಡೋದನ್ನು ಪ್ರಾರಂಭ ಮಾಡಿ, ತುಂಬಾ ಉಪಯೋಗ ಪಡಿತೀರಾ. ಹಣಕಾಸಿನ ವಿಚಾರದಲ್ಲೂ ಕೂಡ ತುಂಬ ಉಪಯೋಗ ಆಗುತ್ತೆ ಇದು. ಸೊ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.